ఇక ఆర్ఎస్ ఎస్ ఇందు బా చర్చ బీజేపీ బిజెపి ఏం మాతాడు ఏం మాట్లాడతారో నమ్మంత్ వల బా చర్చ ఆగోద ప్రియాంక ఖర్జేవ్ అవురేను ఇంకా నిషేధమా నిజ ఎల్దూన్ ಬರಬೇಕು ಕಾನೂನುಗಳು ಸರಿಯಾಗಿಲ್ಲದೆ ಇದ್ರೆ ಈಗ ಉದಾಹರಣೆಗೆ ಏನಾರ ಜನಗಳ ಜನಜುಂಬಳಿ ಜಾಸ್ತಿ ಆದಾಗ ಏನಾರ ಆದ್ರೆ ಆದರೆ ಯಾರೂ ಆಗೋದಿಲ್ಲ ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ ನೀವು ನೋಡ್ಲಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರಲೆ ಇವಾಗ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ ಬಹುಶಃ ನೀವು ನೋಡಿ ಅವರು ವಾದ ಮಾಡ್ತಾರೆ ಮಂಡುವಾದ ನಾನು ನೋಡಿದ್ರು ಏನು ವಾದ ಮಾಡ್ತಾರೆ ಲಾಠಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಅದು ಒಂದು ರೈಟ್ ಇಟ್ಕೊಂಡು ಹೋಗೋದು ಲಾಭಿಯ ಅಂತಕ್ಕಂಥ ಮಾತು ನಿನ್ನೆ ಬಿಜೆಪಿ ನಾಯಕಿಗಳು ಕೆಲವರೆಲ್ಲ ಹೇಳ್ತಾರೆ ಎಲ್ಲ ಒಬ್ರು ಏನೋ ಒಂದು ನಾಯಿ ಬಂದು ಓಡಿಸಕ್ಕೋ ಅಥವಾ ದನ ದನ ಕಾಯ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಲಾಠಿ ಇಟ್ಕೊಂಡು ಒಂದು ಹೋಗ್ತಕ್ಕಂಥದ್ದು ವಾಡಿಕೆ ಇದೆ ನೂರಾರು ಜನ ಒಂದಕ್ಷಾಗ ಲಾಠಿ ಇಟ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ ಇದಕ್ಕೆಲ್ಲ ಒಂದು ಪರಿಮಿತಿಯಾಗಬೇಕು ಅನ್ನೋ ದೃಷ್ಟಿಯಿಂದ ಹೆಂಗೆ ತಮಿಳುನಾಡು ಸರ್ಕಾರದಲ್ಲಿ ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ ಅದೇ ರೀತಿ ಮಾಡಬೇಕು ಅನ್ನೋದಕ್ಕೆ ಬಿ ಜೆ ಪಿಯವರು ಬಡಿದ್ರು ಬಡಿದ್ರು ಬಡದ್ರು ಅಂತ ಇನ್ನೇನು ಕೆಲಸವೇ ಇಲ್ಲ ಎಲ್ಲಂದ್ರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿ ಜೆ ಪಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ ನಾಗಮಂಗಲದಲ್ಲಿ ಬಂದರು ಬಹುಶಃ ನಾಗಮಂಗಲ್ದಾರ ಆದರು ಇಲ್ಲೂ ಹಚ್ಚಕ್ಕೆ ಪ್ರಯತ್ನ ಮಾಡಿದರು ಕೆರಗೋರ್ನಲ್ಲಿ ಚೆಕ್ ಮಾಡಿದರು ಮದ್ದೂರಲ್ಲಿ ಮಾಡಿದರು ಅಯ್ಯೋ ದೇವರು ನಮ್ಮ ವಿಜಯಪುರದ ನಾಯಕರು ಮದ್ದೂರು ತಕ್ಕಲು ಬಂದು ಬರೀ ಭಾಷಣ ಮಾಡೋದು ಬಿಟ್ಟರೆ ಇನ್ನೇನೂ ಮಾಡಲಿಲ್ಲ ಅವರು ಚೆನ್ನಾಗಿ ಜೋರಾಗಿ ಅದರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತ ಹೇಳಿ ಹಾಲು ಸ್ವಲ್ಪ ಸೈಜ್ ಆಗಿದ್ದಾರೆ ಅವರು ಭಾಳ ಚೆನ್ನಾಗಿ ಮಾತಾಡ್ತಕ್ಕಂಥ ನೋಡ್ತಾ ಇದೆಲ್ಲ ಆಮೇಲೆ ಆರ್ ಎಸ್ ಎಸ್ ಇಷ್ಟೆಲ್ಲ ಮಾತಾಡ್ತಿರಲ್ಲ ಎಲ್ರಿಗೂ ಕಾನೂನಿದೆ ಬಿ ಜೆ ಪಿ ಅವರು ಅಧಿಕಾರಕ್ಕೆ ಬಂದರೆ ಆರ್ ಎಸ್ ಎಸ್ಗೂ ನಮ್ಗೆ ಸಂಬಂಧ ಇಲ್ಲ ಅಂತಾರೆ ಆರ್ ಎಸ್ ಎಸ್ ಏನು ಹೇಳ್ತಾರೋ ಅದನ್ನೇ ಮಾಡೋದು ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ಸು ಇವತ್ತೆ ಯಾವುದಾದ್ರು ಒಂದು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆಗದೆ ಇದ್ರೆ ಮಾನ್ಯತೆ ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕ ಇಡೀ ದೇಶದಲ್ಲಿ ಅಧಿಕಾರ ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ನಿಷೇಧ ಮಾಡಬೇಕು ಅಂತ ನಾವು ಹೇಳ್ತಾ ಇದೆ ಆರ್ ಎಸ್ ಎಸ್ಗೆ ಕಡವಣ ಏನೇನು ಮಾಡಬೇಕು ನಿಯಮ ಬರಬೇಕು ಅವರೆಲ್ಲಿ ಉದಾಹರಣೆಗೆ ಎಲ್ಲೋ ಹೋಗಿ ಯಾವುದೋ ಒಂದು ಸ್ಕೂಲ್ ಬಂದೋ ಯಾವುದೋ ಒಂದು ದೇವಸ್ಥಾನ ಬಂದೋ ಎಲ್ಲೋ ಮಕ್ಕಳು ಆಟ ಆಡುತ್ತಲ್ಲೋ ಹೋಗಿ ಈ ಪಥ ಸಂಚಲನ ಇವೆಲ್ಲ ಮಾಡಿದಾಗ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು